ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬನ್ನಿ, ಇವಾಗ ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು, ಆದರೆ ಆಫೀಸ್ಗೆ ಹೋಗೋದು ಹನ್ನೆರಡು ಗಂಟೆಗೆ. ಫ್ರೆಂಡ್ಸ್ ಬನ್ನಿ, ಇವಾಗ ಆಫೀಸ್ಗೆ ಹೋಗೋಣ. ಇವತ್ತು ಹೋಗ್ತಿರೋ ಲೊಕೇಶನ್ನೇ ಬೇರೆ. ಸೊ ಇದು ಚೇಂಬರ್ಸ್ ಅಂತ ಕರೀತಾರೆ, ಇಲ್ಲಿಗೆ ಹೋಗ್ತಾ ಇದ್ದೀವಿ ಇವತ್ತು. ಟ್ರೈನಿಂಗ್ ಇವತ್ತು ಎಲ್ಲಿದೆ, ಸೊ ಬನ್ನಿ ಹೋಗೋಣ. ಗೈಸ್ ಇವಾಗಷ್ಟೇ ಬಿಟ್ಟಿದ್ದಾರೆ. ಸೊ ನೈಟು ಒಂಬತ್ತು ಗಂಟೆನೋ ಆಗಿರಬೇಕು, ಅಷ್ಟಾಗಿಲ್ಲ, ಏಯ್ಟ್ ಫೋರ್ಟಿನೋ ಆಗಿದೆ ಅನ್ಕೋತೀನಿ. ಇವಾಗ ಬಿಟ್ಟಿದ್ದಾರೆ, ಹೋಗ್ತಾ ಇದ್ದೀವಿ ರೂಮ್ಗೆ. ಸೊ ಗೈಸ್ ಇವಾಗಷ್ಟೇ ಬಂದ್ವಿ, ಊಟನೂ ಮಾಡಿಕೊಂಡೇ ಬಂದ್ವಿ. ಸೊ ನೋಡೋಣ ಏನಾಗುತ್ತೆ ಅಂತ ಇವಾಗ. ಸೊ ಗೈಸ್ ಇವಾಗ ಏನು ಮಾಡೋಣ ಅಂತ ನನಗೆ ಗೊತ್ತಾಗ್ತಿಲ್ಲ. ಹೊರಗಡೆ ಹೋಗ್ಬೇಕಾ ಇಲ್ಲ ಇಲ್ಲೇ ಇಲ್ಲ ಅಂತ ಏನೂ ತೋರ್ಸೋಕ್ಕಾಗಲ್ಲ. ಸೊ ವ್ಲಾಗ್ ಇವತ್ತು ಅಷ್ಟು ಮಾಡಿಲ್ಲ. ನೋಡೋಣ, ಒಂದು ಅರ್ಧ ಗಂಟೆ ಹೊರಗಡೆ ಹೋಗ್ಬರೋಣ ಅಂತಿದ್ದೀನಿ, ನೋಡೋಣ. ಸೊ ಗೈಸ್ ಏನು ಇವತ್ತು ವ್ಲಾಗ್ ಜಾಸ್ತಿ ಇಲ್ಲ ಅನ್ಕೋತೀನಿ. ಇವಾಗ ಒಂದು ಕ್ಲಿಪ್ ತೋರಿಸಿ, ಅದನ್ನ ಆಗಲೇ ವ್ಲಾಗ್ ಮಾಡಿದ್ದೆ. ಸೊ ಇವಾಗ ಅದನ್ನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಒನ್ ಮಿನಿಟ್ ಮೇಲೆ ವ್ಲಾಗ್ ಆಗುತ್ತಾ ಅಂತಲೂ ಗೊತ್ತಾಗ್ತಾ ಇಲ್ಲ. ಇನ್ನೇನಿಲ್ಲ, ಇವಾಗ ಮಲ್ಕೋತೀನಿ. ಎಡಿಟು ಮಾಡಿಲ್ಲ, ಹತ್ತುವರೆ ಆಗಿದೆ. ಎಡಿಟ್ ಮಾಡಿ ಅಪ್ಲೋಡ್ ಮಾಡಿನೇ ಮಲ್ಕೊಳ್ಳೋದು, ಇಲ್ಲ ಅಂದರೆ ಬೆಳಗ್ಗೆ ಎದ್ದು ಸೆಟ್ ಆಗೋಲ್ಲ ನನಗೆ. ಇವತ್ತು ವೀಡಿಯೋನೂ ಅಷ್ಟೇ ನಿಲ್ವಲ್ಲ, ಸಿಂಪಲ್ಲಾಗಿ ಏನು ನೋಡೋಣ. ಸೊ ನಾಳೆ ಟ್ರೈ ಮಾಡ್ತೀನಿ. ನಾಳೆನೂ ಸೇಮ್ ಇವಾಗ ಟ್ವೆಲ್ ಟು ನೈನ್ ಶಿಫ್ಟ್ ಇದ್ದರೆ ಕಷ್ಟನೇ, ಅಂದರೆ ವ್ಲಾಗ್ ಟೈಮೇ ಸಿಗಲ್ಲ ನನಗೆ. ನೈಟ್ ನೈನ್ಗೆ ಬಂದರೆ ಇನ್ನೇನು ವ್ಲಾಗ್ ಮಾಡಲಿ? ಸೊ ಅದಕ್ಕೆ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಟ್ರೈ ಮಾಡ್ತೀನಿ, ಹೆಂಗಾದರೂ ಮಾಡೋಣ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬೈ.
ಓಟ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೋ ನೋಡ್ದಂಗೆ.